ಹಲೋ ಎವ್ರಿ ಒನ್, ನಾವು ಮಾಮೂಲಿ ಗ್ರೇವಿ ಮಾಡ್ಕೋತೀವಿ, ಇಲ್ಲಾಂದ್ರೆ ಪಲ್ಯ ಮಾಡ್ಕೋತೀವಿ. ಸೊ ಇಲ್ಲಿ ಬೆಂಡೆಕಾಯಿಂದ ಒಂದೇ ಇಂಗ್ರೀಡಿಯೆಂಟ್ನಿಂದ ಸ್ವಲ್ಪ ಚೇಂಜ್ ಆಗ್ತೈತಿ, ಮಸ್ತ್ ಆಗ್ತೈತಿ. ಸೊ ನೀಟಾಗಿ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಬೇರೆ ಲೈಕ್ ಸಪ್ರೇಟ್ ಮಾಡ್ಕೋಬೇಕು. ಅದ ಬಾಳ್ಗೆ ಒಳಗೆ ನಾವು ಆಯಿಲ ಮತ್ತು ತುಪ್ಪ ಹಾಕೋಬೋದು, ಎರಡು ಹಾಕೋಬೋದು. ಸೊ ಅದಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಕರಿಬೇವೆಲ್ಲ ಹಾಕ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಹಾಕೋಬೇಕು. ಅದು ಆಲ್ಮೋಸ್ಟ್ ಲೈಟ್ ಬ್ರೌನ್ ಆಗೋ ಮಟನೂ ಕಟ್ ಹುರ್ಕೋಬೇಕು. ಸೊ ಹುರ್ಕೊಂಡು ಅದು ಆಲ್ಮೋಸ್ಟ್ ಬೆಂದ್ಬೇಕು. ಬೆಂದ ಮೇಲೆ ನಾವು ಸ್ವಲ್ಪ ಟೊಮ್ಯಾಟೊ ಹಾಕೋಬೇಕು, ಸ್ವಲ್ಪ ಹುಳಿಗೆ ಅಂತ ಹೇಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಗರಂ ಮಸಾಲ, ಲೈಕ್ ಕರಿಮೆಣಸು ಅದನ್ನೆಲ್ಲ ನೀಟಾಗಿ ಫ್ರೈ ಹಾಕ್ಕೊಂಡು ಸ್ವಲ್ಪ ಅದನ್ನು ಲೈಟ್ ಬ್ರೌನ್ ಆಗೋ ಮಟ್ಟ ಇದು ಮಾಡ್ಕೋಬೇಕು. ಆಮೇಲೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋಬೇಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ನಾವು ಕೆಂಪು ಖಾರದ ಪುಡಿ ಹಾಕೊಳತ್ತೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯ್ದು ಹಾಕೊಳತ್ತೀನಿ. ಸೊ ಟೇಸ್ಟ್ ಮಸ್ತ್ ಬರ್ತೈತಿ. ಸೊ ಇವಾಗ Special ingredient ಅಂದ್ರೆ ಮೊಸರು ಹಾಕೋಬೇಕು. ಮೊಸರಿಂದನೇ ಇದು ಫುಲ್ ಟೇಸ್ಟನ್ನ ಚೇಂಜ್ ಆಗ್ತೈತಿ. ಸೊ ಆಲ್ಮೋಸ್ಟ್ ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಮೊಸರು ಹಾಕ್ಕೊಂಡೇನಿ. ಹಾಕ್ಕೊಂಡು ನೀಟಾಗಿ ಅದನ್ನ ನಾವು ಒಂದು 2 ಟು 3 ಮಿನಿಟ್ಸ್ ನೀಟಾಗಿ ಬೈಸ್ಕೋಬೇಕು ನಾವು. ಬೇಯಿಸ್ಕೊಂಡು ಆಮೇಲೆ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದು ಆಮೇಲೆ ಬೆಂಡೆಕಾಯಿ ಹಾಕೋಬೇಕು. ಇಲ್ಲಾಂದ್ರೆ ಇದಕ್ಕೆ ನಾವು ಆಲೂಗಡ್ಡಿನೂ ಯೂಸ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಜಸ್ಟ್ ಬೆಂಡೆಕಾಯಿ ಯೂಸ್ ಮಾಡತ್ತೀನಿ. ಸೊ ಲೋ ಫ್ಲೇಮ್ನಾಗಿಟ್ಟು 5 ಟು 10 ಮಿನಿಟ್ಸ್ ಬೇಯಿಸ್ಕೋಬೇಕು. ಇದು ಕೊಬ್ಬರಿ ಆಪ್ಷನಲ್. ಸೊ ನೀವು ಹಾಕೊಂಡ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಬಟ್ ಕೊಬ್ಬರಿ ಹಾಕೊಂಡ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಸೊ ಇದನ್ನು ಲಾಸ್ಟಿಗೆ ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೋರಿ. ಸೊ ದೋಸೆ, ಚಪಾತಿ, ರೊಟ್ಟಿಗೆಲ್ಲ ಟೇಸ್ಟ್ ಮಾಡಿರಿ. ಬಾಯ್.